ಈ lakshmibaramma ಧಾರಾವಾಹಿನಲ್ಲಿ ನಿಮ್ಮ ಪಾತ್ರ ಶುರುವಾದ್ಮೇಲೆ, ಯಾವಾಗ ಒಂದು ಅದೇ ಡಿವೈಡ್ ಆದ್ಮೇಲೆ, serial ಡಿವೈಡ್ ಆದ್ಮೇಲೆ, ಲಕ್ಷ್ಮಿ ಯಾವಾಗ ಇಷ್ಟ ಆಗ್ಲಿಲ್ಲ, ಆಮೇಲೆ ನಿಮ್ಗೆ ನೆಗೆಟಿವ್ ಕಮೆಂಟ್ಗಳು ಶುರುವಾಯ್ತು, ನೋಡಿದ್ದೀರಾ?
ನೋಡಿದ್ದೀನಿ, ಹೌದು ಹೌದು, ನೋಡಿದ್ದೀನಿ, ಓದಿದ್ದೀನಿ.
ಸ್ಟೋರಿಗಳು ಮೇಯ್ನ್ ಆಗಿ.
ತುಂಬ ಓದಿಲ್ಲ, ಬಟ್ ಎಸ್ ಫ್ಯೂ ಟೈಮ್ಸ್ ನಾನು ಓದ್ತಾ ಇದ್ದೆ.
ಅದ್ರೊಳಲ್ಲಿ ಒಂದೆರಡು ತೋರಿಸ್ತೀನಿ ಇಲ್ಲಿ,
ಓ, ಸ್ಕ್ರೀನ್ ಶಾಟ್ ತೊಗೊಂಡಿದ್ದೀರಾ?
ಅದು ನೋಡಿದ್ರೆ ನಿಮ್ಗೆ ಏನ್ ಅನ್ಸ್ಬೋದು ಅಂತ.
ಕಾವೇರಿ ಸಾಯಿಸಿ ಇಲ್ಲ ಧಾರಾವಾಹಿ ನೋಡೋದು ನಿಲ್ಲಿಸ್ತೀವಿ. I know. ಕೀರ್ತಿ ಬೇಡ, ಲಕ್ಷ್ಮಿ ಬೇಡ, ತನ್ನ ಸ್ವಾರ್ಥಕ್ಕಾಗಿ ಮಗನಿಗೆ ಇನ್ನೆಷ್ಟು ಮದುವೆ ಮಾಡ್ತಾಳೆ ಕಾವೇರಿ.
ಓಕೆ, ಈ ತರದ್ದು ಒಂದಷ್ಟು.
ಇದು ತುಂಬಾ ಸೋಬರ್ ಆಗಿದೆ ಈ ಕಮೆಂಟ್. ಇದಕ್ಕಿಂತ ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾರೆ. ಇದನ್ನ ನಾನು ತಮಾಷೆ ಆಗಿ ತಗೋಬೇಕಾ, ಇದಾಗಿ ತಗೋಬೇಕಾ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವರು ಅಷ್ಟು ಪಾತ್ರದ ಒಳಗಡೆ ಎಂಟರ್ ಆಗಿದ್ದಾರೆ ಅನ್ನೋದು ತುಂಬಾನೇ ಖುಷಿ. ಬಟ್ ಕಮೆಂಟ್ ಮಾಡ್ಬೇಕಾದ್ರೆ ನಾವು ಸ್ವಲ್ಪ ನೋಡಿ ಕಮೆಂಟ್ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ.
ಅಂದ್ರೆ ಈಗ ನೀವು
ಯಾರು ಕಮೆಂಟ್ ಮಾಡ್ತಾರೋ ಅವರು language, the way they talk. ನೀವು ನನ್ನನ್ನು ಸಾಯಿಸಿ ಅಂತ ಹೇಳಿದ್ರಿ, okay, that is not a big thing. ಹಾಂ, ಕಾವೇರಿ ಪಾತ್ರನ ಸಾಯಿಸಿ ಅಂತ ಹೇಳಿದ್ರು, ಮಗನ್ಗೆ ಇನ್ನೊಂದು ಮಾಡಿ, ಅದೆಲ್ಲ ಓಕೆ.
ಕಾವೇರಿ ಪಾತ್ರ,
ನಾನು ಕೆಲವೊಂದು ತುಂಬ ಕೆಟ್ಟ ಕೆಟ್ಟದಾಗಿ ಬರೆಯೋದನ್ನ ನೋಡಿದ್ದೀನಿ. ಅವ್ರಿಗೆ ನಾನು ಹೇಳೋದು ಇಷ್ಟೇ, ಅದೊಂದು ಪಾತ್ರ, ಅದನ್ನು ಅವ್ರು ನಿರ್ವಹಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವು ಮಾತಾಡಿ, ಅದನ್ನ ಬೈರಿ, ಬೇಡ ಅಂತ ಹೇಳಲ್ಲ. ಯಾಕೆಂದ್ರೆ ಕೆಟ್ಟ ಪದಗಳನ್ನ ಬಳಸಬೇಡಿ. ಸೋಷಿಯಲ್ ಮೀಡಿಯಾ ಯಾರು ಬೇಕಾದರೂ ಏನು ಬೇಕಾದರೂ ಬರಿಬೋದು, ಯಾರು ನಮ್ಮನ್ನ ಕೇಳೋರಿಲ್ಲ ಹೇಳೋರಿಲ್ಲ, ನಿಜ ಅದು. ಬಟ್ ನಮ್ದು ಅಂತ ಇರುತ್ತಲ್ವಾ ಲೈಫ್.
ಲೈಫ್ ಇರುತ್ತೆ, ಹೌದು.
ಅಂದರೆ ನಾನೇನು ಹೇಳೋದು, ನೀವು ಬರಿಬೇಕಾದ್ರೆ ನೀವು ಯೋಚನೆ ಮಾಡಬೇಕು. ಒಬ್ರ ಬಗ್ಗೆ ಬರಿತಾ ಇದೀವಿ, ಆ ಪಾತ್ರದ ಬಗ್ಗೆ ಬರಿತಾ ಇದೀವಿ ಅಂದರೆ ನಿಮ್ಗೆ ಇಷ್ಟ ಆಗ್ತಿಲ್ಲ ಅದನ್ನ ಬೈರಿ, ಕತೆ ಇಷ್ಟ ಆಗ್ತಾ ಇಲ್ಲ ಅದು. ಬಟ್ ಬೈಯೋದ್ರಲ್ಲೂ ಒಂದು ಸೋಬರಾಗಿ ಬೈಯೋದಂತ ಇರುತ್ತಲ್ವಾ, ಕೆಟ್ಟದಾಗಿ ಕೆಟ್ಟ ಕೊಳ್ಕ ಬರಿಬಾರ್ದು ಅಂತ ಹೇಳ್ತೀನಿ ಅಷ್ಟೇನೆ ನಾನು.
ಅಂದ್ರೆ ಯಾವತ್ತಾರು ಓದ್ತಿದ್ರ ಕಮೆಂಟ್ಸ್ಗಳನ್ನ?
ಸಾಕಷ್ಟು ಸಲ ನಂಗೆ ಅದು ಅಭ್ಯಾಸ ಇದೆ ಓದೋದು. ನಿನ್ನೆ ನಾ ಹೇಳಿದ್ನಲ್ಲ, ನಿನ್ನೆ ಮದ್ವೆಗೆ ಹೋಗಿ ಬಂದ್ಮೇಲೆ ಬರೀ ಅದ್ರ ಬಗ್ಗೆನೇ ಜಾಸ್ತಿ ಇದೆ. ಅವ್ನಿಗೆ ಕಂಗ್ರ್ಯಾಚುಲೇಟ್ ಮಾಡೋದಕ್ಕಿಂತ ಜಾಸ್ತಿ ಅದ್ ಯಾರೋ ಅಲ್ಲಿ ಯೂಟ್ಯೂಬ್ ಚಾನಲ್ಸ್ ಅವ್ರು ತುಂಬಾ ಜನ ಬಂದಿದ್ರು. ಸೊ ಅವರೆಲ್ಲ ಮಾಡಿ ತೆಗೆದು ವಿಡಿಯೋಸ್ ಮಾಡಿ ಹಾಕಿದ್ದಾರೆ.
ವಿಡಿಯೋಸ್ ಹಾಕಿದ್ದಾರೆ.
ಸೊ ಅಲ್ಲೂ ಕೂಡ ಅವರು ನನ್ನನ್ನು ಬೈತಾನೆ ಇದ್ದಾರೆ, ಇನ್ನು ಅಂದ್ರೆ ಕೊನೆಗೂ ನೀನ್ ಮದ್ವೆ ಮಾಡಿದೆ ನಿನ್ ಮಗನ್ಗೆ, ಕೊನೆಗೂ ಮದ್ವೆ ಮಾಡಿದೆ ಅಂದ್ಬಿಟ್ಟು ಅಂತ.
ಅಂದ್ರೆ ನೀವೀಗ serial ಅಲ್ಲಿ ಅದನ್ನ
ಸೊ ತುಂಬಾ ಅದು ಕೂತ್ ಬಿಟ್ಟಿದೆ ಆ ಕ್ಯಾರೆಕ್ಟರ್ ಕಾವೇರಿ ಅನ್ನೋದು. It's very famous. ಆ ಕ್ರೇಜ್ ಇನ್ನೂ ಕೂಡ ಇದೆ. serial ಮುಗಿದ್ರು ಕೂಡ ಜನ ಕಾವೇರಿನ ಮರ್ತಿಲ್ಲ.
ಮೊದ್ಲೇ ನಿಮಗೆ ಗೊತ್ತಿತ್ತು ಅದ್ ನೆಗೆಟಿವ್ ಪಾತ್ರ ಸಾಕಷ್ಟು ಬರುತ್ತೆ ಅಂತ.
ಮೊದ್ಲದು ಗ್ರೇ ಶೇಡ್ ಆಗಿತ್ತು ಆಕ್ಚುಲಿ. ಆಮೇಲೆ ಅದನ್ನ ಒನ್ಸ್ ನಮ್ದು serial ಡಿವೈಡ್ ಆದ್ಮೇಲಿಂದ ಅದು ನೆಗೆಟಿವ್ ಆಗ್ತಾ ಹೋಗಿದ್ದು.
ಹಾ,
ಸೊ ನನ್ಗೆ ಹೇಳ್ದಾಗ it was only grey shade, ಆಯ್ತಾ?
okay.
ಅಂದ್ರೆ ಗ್ರೇ ಶೇಡ್ ಅಂದರೆ you can understand, right?
Yeah,
ಅಂದರೆ ವಿಲನ್ ಅಲ್ಲ ಅವಳು, ಅಂದರೆ ಒಂದು ನಡಿಬೇಕು ಆ ಥರ ಇರೋಂಥ Dominating character, grey shade ಇತ್ತು.
ಹೌದು, ಒಂದು ನನ್ನ ಮಾತೇ ನಡಿಬೇಕು, Dominate character.
ಬಟ್ ಆಮೇಲಿಂದ every serial needs a villain.
Complete villain ಆಗೋದ್ರಿ.
ಹಾಂ, ಸೊ ಒಂದು ಹೀರೋ ಹೀರೋಯಿನ್ಗೆ ಒಂದು ವಿಲನ್ ಬೇಕು, ಇಲ್ಲಾಂದರೆ ಕತೆ ಇಲ್ಲ. ಸೊ ಹಾಗಾಗಿ ಆ ವಿಲನ್ ನಾನಾದೆ ಅಷ್ಟೆ.
ನಿಮ್ಗೆ ಯಾವತ್ತಾದ್ರೂ ಒಂದ್ಸಲ ಬೋರ್ ಆಗಿತ್ತಾ? Because last last ಮೂಮೆಂಟಲ್ಲಿ ಏನಾಯ್ತು ಅಂದ್ರೆ <clears throat> same ಕತೆ ರಿಪೀಟ್ ಆಗ್ತಾ ಇತ್ತು. ಅಂದ್ರೆ ಒಂದು ನೀವು ಕೀರ್ತಿನ ಸಾಯಿಸ್ತೀರಾ, ಇನ್ನೊಂದು ಲಕ್ಷ್ಮಿನ ಹೇಟ್ ಮಾಡ್ತೀರಾ, ಇನ್ನೊಂದು ಅವನ್ ವೈಷ್ಣವ್ಗೆ ಮದ್ವೆ ಮಾಡ್ಬೇಕು ಅಂತ ಅನ್ಕೋ, ಇದು ಯಾಕೋ ರಿಪೀಟ್ ಆಗ್ತಾ ಬರೋಕ್ ಶುರುವಾಯ್ತು. ಮತ್ತೆ ಕೀರ್ತಿ ಬದುಕೋದು ಏನೋ ಅಂದ್ರೆ ಡಿಮ್ಯಾಂಡ್ ಮಾಡ್ತು, ಕೀರ್ತಿ ಬೇಕನ್ನೋ ಡಿಮ್ಯಾಂಡ್ ಮಾಡಿದಕ್ಕೆ ಕೀರ್ತಿ ಬದುಕುದ್ಲು ಅಲ್ಲಿ. ಬಟ್ ಎಲ್ಲೋ ಒಂದ್ ಕಡೆ ಕತೆ ರಿಪೀಟ್ ಆಗ್ತಾ ಇದೆ ಅಂತ ವೀಕ್ಷಕರಿಗೆ ಅನ್ನಿಸ್ತಾ ಇತ್ತು. ನಿಮ್ಗೆ ಯಾವತ್ತಾದ್ರು ಅದು ಬೋರ್ ಅನ್ಸಿತ್ತಾ? Because Kaveri ಪಾತ್ರ ಸೇಮ್ ಹೋಗ್ತಾ ಇತ್ತು.
ಸೇಮ್ ಇಲ್ಲ, ಕಾವೇರಿ ಪಾತ್ರ ಹ್ಯಾಡ್ ಡಿಫ್ರೆಂಟ್ ಶೇಡ್ಸು. ಇವಾಗ ಕೃಷ್ಣಕಾಂತ್ಗೆ ಕಾವೇರಿ ಕಾಣಿಸೋದೇ ಬೇರೆ, ಮಗಳಿಗೆ ಕಾಣಿಸೋದು ಬೇರೆ, ತಾಯಿ ಕಾಣಿಸೋದು ಬೇರೆ, ಮಗನಿಗೆ ಬೇರೆ ಥರ ಕಾಣಿಸ್ತಾಳೆ, ಲಕ್ಷ್ಮಿಗೆ ಬೇರೆ ಥರ ಕಾಣಿಸ್ತಾಳೆ.
ಹೌದು.
ಸೊ ನನ್ಗೆ ಯಾವತ್ತೂ ಅದು ಬೋರಿಂಗ್ ಅಂತ ಅನಿಸಿಲ್ಲ. ಅದು ರಿಪೀಟ್ ಆಗ್ತಾ ಇದ್ರೂ ಹೊಸ ಕತೆ ಇರೋದು ಅದರಲ್ಲಿ. ಸೊ ಸನ್ನಿವೇಶಗಳು ಅದೇ ಥರ ಕ್ರಿಯೇಟ್ ಆಗ್ತಾ ಇದೆ ಅಂತ ಅನ್ಸಿದ್ರು, ಬಟ್ ಪ್ಲಾಟ್ ಬೇರೆ ಥರ ಇರೋದು. ಸೊ ಹಾಗಾಗಿ ನನಗೆ ಅದು ಬೋರಿಂಗ್ ಅಂತ ಯಾವತ್ತೂ ಅನಿಸಿಲ್ಲ.
ಕಮೆಂಟ್ ವಿಚಾರಕ್ಕೆ ಮತ್ತೆ ಬರೋದಾದ್ರೆ, ಪಾತ್ರ ನೆಗೆಟಿವ್ ಅಂತ ಗೊತ್ತಿತ್ತು, ಮನೆಯವ್ರಿಗೆಲ್ಲನೂ ಗೊತ್ತಿತ್ತು. ಬಟ್ ಯಾವ್ದಾದ್ರು ಬ್ಯಾಡ್ ಕಮೆಂಟು ಮನೇಲಿ ಎಫೆಕ್ಟ್ ಅನ್ಸಿದ್ಯಾ, ಮನ್ಸಿಗೆ ನೋವಾಗೋಂಥದ್ದು?
No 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 no, ಆ ಥರದ್ದೇನು ಇಲ್ಲ. ಅವ್ರು ಆ್ಯಕ್ಚುಲಿ ಓದ್ ನಗೋರು, ಇಲ್ಲಾಂದರೆ ಅವ್ರಿಗೆ ಯಾರು ಬರ್ದಿದಾರೋ ಅವ್ರಿಗೆ ಬೈಯೋರು ಅಷ್ಟೇ. ಅದು ಬಿಟ್ಟರೆ ಏನು ಆ ಥರ ಎಫೆಕ್ಟ್ ಅಂತೂ ಆಗಿಲ್ಲ. ನನ್ನ ಮಗಳಿಗೆ ನಾನು ಅದು ಚಿಕ್ಕವಳಿದ್ಲು, ಅವಳಿಗೆ ಹಾಂ ನನ್ನ ನೆಗೆಟಿವ್ ಆಗೋಷ್ಟೊತ್ತಿಗೆ she was almost 3 years old, ಆಯಿತಾ. ಸೊ ಅಲ್ಲಿ ಅಮ್ಮ ಬೇರೆ, ಕಾವೇರಿ ಬೇರೆ ಅನ್ನೋದು ಅವಳಿಗೆ ನಾನು ತುಂಬ ಚಿಕ್ಕ ವಯಸ್ಸಾದ್ರೂ ಅವಳಿಗೆ ಅರ್ಥ ಮಾಡ್ಸೋಕ್ಕೆ I was successful.
ಕಾವೇರಿ ಹೇಗೆ ಅವಳು ಅರ್ಥ ಮಾಡ್ಕೊ? Because ಇವಾಗ ನಾವು ಬಂದು ಕೇಳಿದಾಗ್ಲೂ ಆ ಮಮ್ಮಿ ಅಮ್ಮ ನೋಡಿದ್ದೀನಿ ನಾನು.
ಅಷ್ಟೇ. ಅಂದರೆ ಅಲ್ಲವಳು ಏನೇ ಮಾಡಿದ್ರು ಅದು ಕಾವೇರಿ ಮಾಡೋದು, ಅದು ಅಮ್ಮ ಅಲ್ಲ, ಅದು ಸುಷ್ಮಾ ಅಮ್ಮ ಅಲ್ಲ, ಕಾವೇರಿ ಅಷ್ಟೇ ಅಂತ.
ಓಕೆ.
ಸೊ ಅವ್ರು ನಿನ್ನ ಮಗ ಅಂತಾರಲ್ಲ, ಮಗ ಅಂತಾರಲ್ಲ ಅನ್ನೋಳು. ಈಗ 4 ವರ್ಷಕ್ಕೆ ಬಂದಾಗ ಅವ್ನು ನಿನ್ನ ಮಗನಾ ನಿನ್ನ ಮಗನಾ ಅಂತ ತಮಾಷೆ ಮಾಡೋಳು ನಂಗೆ. ನಾನು ಅಂದೆ ಅಲ್ಲಿ ಸೀರಿಯಲಲ್ಲಿ ನನ್ನ ಮಗ, ನಿಜವಾಗ್ಲೂ ನೀನೇ ನನ್ನ ಮಗಳು ಅಂದ್ಬಿಟ್ಟು ಅಂತ. ಆಮೇಲೆ ನಮ್ಮ ತಾಯಿನೂ she is very broad minded, ನನ್ನ husband is also very broad minded, ನಮ್ಮ ಅತ್ತೆ ಮಾವ they are also very broad minded people.
ಎಲ್ಲ support.
So ಎಲ್ರದ್ದು support ಇತ್ತು. ಹಾಗಾಗಿ ನಾನು ನೆಗೆಟಿವ್ ರೋಲ್ ಮಾಡಿದ್ರು ಅವ್ರಿಗೇನೂ ಇಲ್ಲ. It is a job, it's my job ಅಷ್ಟೇ. ಈಗ ಎಲ್ರಿಗೂ ಒಂದು ಪ್ರೊಫೆಷನ್ ಅಂತ ಇರುತ್ತೆ.
ಹೌದು.
ನಂದು ಆ್ಯಕ್ಟಿಂಗ್ ನನ್ನ ಪ್ರೊಫೆಷನು. ಅದರಲ್ಲಿ people accept me as doing a villain.
ಸೊ ಹಾಗಾಗಿ ಏನೂ ತೊಂದರೆ ಆಗಿಲ್ಲ ನನಗೆ ಅದರಿಂದ.
ಈಗ ನಿಮ್ಗೆ ಅಂದ್ರೆ ಯಾವ ತರದ ಪಾತ್ರಗಳನ್ನ ನೀವು ಹೆಚ್ಚು ನೋಡೋದು? ಅಂದ್ರೆ ಈಗ ಒಂದ್ಸಲಿ ಒಂದ್ ಫೇಮಸ್ ಆದ್ರೆ ವಿಲನ್ ಪಾತ್ರಗಳೇ ಅರಸಿ ಬರ್ತವೆ ಅನ್ನೋದು ಮಾತಿದೆ.
ಹಾಂ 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 ನಾನು ವಿಲನ್ ರೋಲ್ ಮಾಡೋದು ನಾನು ಎಂಜಾಯ್ ಮಾಡ್ತೀನಿ ಆ್ಯಕ್ಚುಲಿ. ಯಾಕಂದರೆ ಅದಕ್ಕೆ ತುಂಬಾ ಪೇಷನ್ಸ್ ಬೇಕು, ತುಂಬ ಎನರ್ಜಿ ಬೇಕು. ಆಮೇಲೆ ನಿಮ್ಗೆ ಎಷ್ಟೊಂದು ಶೇಡ್ಸ್ನ ಒಟ್ಟೊಟ್ಟಿಗೆ ಪ್ಲೇ ಮಾಡ್ತಾ ಇರ್ತೀರಾ, ನಿಮ್ಮ ಟ್ಯಾಲೆಂಟಲ್ಲಿ ವರ್ಕ್ ಆಗಬೇಕು.
ಹೌದು
ಸೊ ನಂಗೆ ತುಂಬ ಇಷ್ಟ ನೆಗೆಟಿವ್ ರೋಲ್ಸ್ ಮಾಡೋದು ಆ್ಯಕ್ಚುಲಿ, ಪಾಸಿಟಿವ್ ರೋಲ್ಸ್ಗಿಂತ. ಪಾಸಿಟಿವಲ್ಲಿ ಸ್ಪೇಸ್ ಇದು ಜಾಸ್ತಿ ಇರೋದಿಲ್ಲ, ಒಂದೇ ಥರ ಆಗ್ತಿರುತ್ತೆ.
ಹೌದು, ಒಂದೇ ತರದಲ್ಲಿ ತೋರಿಸ್ತೀರ ನೀವು.
ಬಟ್ ಆ್ಯಸ್ ಅ ವಿಲನ್ ಹಂಗಿರಲ್ಲ, ಒಳ್ಳೆಯವಳಾಗೂ ಕಾಣ್ತಾಳೆ, ಕೆಟ್ಟವಳಾಗಿ ಕಾಣ್ತಾಳೆ. ಸೊ ಎರಡು ಬೇರೆ ಬರುತ್ತೆ ಇದ್ರ ಥರ ಎಕ್ಸ್ಪ್ರೆಷನ್ ಬೇರೆ ಇರುತ್ತೆ.
ಎಕ್ಸ್ಪ್ರೆಷನ್ ಬೇರೆಗಳಿರುತ್ತೆ,
ಕೆಲವೊಂದು ಕಡೆ ಅವಳು ಎಷ್ಟು ಒಳ್ಳೆಯವಳು ಅಂತ ಅನ್ಸುತ್ತೆ, ಕೆಲವೊಂದು ಕಡೆ ಕೆಟ್ಟವಳು, ಎಷ್ಟು ಕೆಟ್ಟವಳು ಅಂತ. ಸೊ ಆ ಥರ ಪಾತ್ರಗಳನ್ನು it is challenging actually. Doing a negative role ಏನಿದೆ is actually challenging. Any ಯಾರೇ ಆರ್ಟಿಸ್ಟ್ ಆಗಿರ್ಬೋದು ಅವ್ರಿಗದು ಚಾಲೆಂಜಿಂಗ್ ರೋಲು ಆ್ಯಕ್ಚುಲಿ ಮಾಡೋದು. ಸೊ ಹಾಗಾಗಿ ನನಗೆ ನೆಗೆಟಿವ್ ರೋಲ್ ಬಂದರೆ I am happy doing it. ನನಗೇನು ಇದ್ರಿಲ್ಲ, ಅದರಿಂದ ನನಗೇನು ಎಫೆಕ್ಟ್ ಆಗಲ್ಲ. The way I am ಅದಕ್ಕೇನು ಎಫೆಕ್ಟ್ ಆಗಲ್ಲ. Because ಅದಕ್ಕೆ ಸೆಪ್ರೇಷನ್ ಹೆಂಗೆ ಇಟ್ಕೋಬೇಕು ಆ್ಯಕ್ಟಿಂಗ್ ಲೈಫ್ಗೂ ನನ್ನ ನಾರ್ಮಲ್ ಲೈಫ್ಗೂ ಅದು ನಂಗೆ ಗೊತ್ತಿದೆ.
ಗೊತ್ತಿದೆ.
ಹಾಗಾಗಿ ಆ ಪಾತ್ರ ಆ ಮೂಮೆಂಟಿಗೆ ನಾನು ಆ ಥರ ರಿಯಾಕ್ಟ್ ಮಾಡಿದ್ರೆ ನೆಕ್ಸ್ಟ್ ಮೂಮೆಂಟ್ ನಾನು ಮತ್ತೆ ಸುಷ್ಮಾ ಆಗ್ಬಿಡ್ತೀನಿ. ಸೊ ಹಾಗಾಗಿ ಅದೇನು ನನ್ನ ಮೇಲೆ ಹಾವಿ ಆಗಲ್ಲ.
ಎಫೆಕ್ಟ್ ಮಾಡಲ್ಲ. ಈಗ serial, ಒಂದು serial ತುಂಬಾ ವರ್ಷ ಬಂದಾಗ ಒಂದು ಬಾಂಡಿಂಗ್ ಬೆಳೆದು ಬಿಡುತ್ತೆ. Because ನೀವು ಆಲ್ರೆಡಿ ಎಲ್ಲರೂ ಟ್ರಿಪ್ ಹೋಗಿ ಬಂದಿದ್ದೀರಾ, ಎಂಜಾಯ್ ಮಾಡಿದ್ದೀರಾ. ಸೊ ನಿಮ್ಗೆ ಪರ್ಸನಲ್ ಲೈಫಲ್ಲಿ ವೈಷ್ಣವ್ ಯಾವ ತರ ಕಾಣಿಸ್ತಾರೆ, ಯಾವ ತರ ಇದ್ದಾರೆ?
ಅವನು ನಂಗೆ ತಮ್ಮನ ಥರನೇ ಕಾಣಿಸ್ತಾನೆ. ಅವನು ನನ್ನ ಮಾತಾಡಿಸೋದು ಆಗಲಿ ಇದೆಲ್ಲ ಅವನು ಅವ್ರ ಅಕ್ಕನ ಹೆಂಗೆ ಮಾತಾಡ್ತಾರೋ ಹಾಗೇನೆ, ಅಷ್ಟೇ ರೆಸ್ಪೆಕ್ಟು, ಅಷ್ಟೇ ಇದರಿಂದ. He's a very good boy. ನಾನು ಎಲ್ಲ ಕಡೆನೂ ಹೇಳಿದ್ದೀನಿ, ಒಂದು ಜೆಂಟಲ್ಮೆನ್ ಅವನು ನಂಗೆ ಅನ್ಸೋದು. ಸಾಫ್ಟ್ ಸ್ಪೋಕನ್ನು, ಸೆಟ್ಟಲ್ಲಂತೂ ಅವ್ನು ಹಾಗೆ ಇದ್ದಿದ್ದು. He was soft spoken, ಏನೂ ಜೋರಾಗಿ ಮಾತಾಡೋದು ಇದು ಮಾಡೋದು ಏನೂ ಇಲ್ಲ. ಅವ್ನು ಹೊಸದಾಗಿ ಬಂದಿದ್ದ ಆ್ಯಸ್ ಅನ್ ಆ್ಯಕ್ಟರ್ ಫುಲ್ ಫ್ಲೆಜ್ಡಾಗಿ as an hero he started his career ಇದರ lakshmibaramma. ಅದಕ್ಕಿಂತ ಮುಂಚೆ ಮಾಡಿದ್ದಾನೆ. ಅವನಿಗೂ ಆ್ಯಕ್ಟಿಂಗಲ್ಲಿ ಅವನು ಸಾಕಷ್ಟು ಕಲ್ತ. So it was a nice journey.
Lakshmi?
ಲಕ್ಷ್ಮಿನೂ ತುಂಬ ಒಳ್ಳೆ ಹುಡುಗಿ. ಅವಳಾಯಿತು, ಅವಳ ಕೆಲಸ ಆಯಿತು. ಆ ಥರ ಯಾವಾಗಾದರೂ ನಮ್ಮ ಜೊತೆ ಕೂತ್ಕೊಂಡು ಮಾತಾಡೋಳು. ನಮ್ಗೆ ಯೂಶ್ವಲಿ ನನಗೆ ಲಕ್ಷ್ಮಿಗೆ ವೈಷ್ಣವ್ಗೆಲ್ಲ we are always busy. ಅಂದರೆ ಬೆಳಿಗ್ಗೆ ಶುರು ಆದರೆ ಸಂಜೆ ನಾವು ಹೋಗೋವರೆಗೂ ನಾವು ಕೆಲಸ ಮಾಡ್ತಾನೇ ಇರ್ತಾಯಿದ್ವಿ.
ಹೌದು.
ಸೊ ಅದ್ರೊಳಗಡೆನೆ ಮುಳುಗೋಗ್ಬಿಡ್ತಾ ಇದ್ವಿ ನಾವು. ನಮ್ಮ ಸೆಟ್ಟಲ್ಲಿ ಯೂಶ್ವಲಿ ನಾವು ಏನು ಸ್ಕ್ರೀನ್ ಪೇಪರ್ ಓದೋದು, ಹೆಂಗೆ ಮಾಡ್ಬೋದು ಅಂತ ಅಂದ್ಕೊಳ್ಳೋದು, ಅದರೊಳಗೆ ಆದರೂ she's a very good girl, very talented. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಆ್ಯಕ್ಟಿಂಗು ಅವಳು ಇಂಪ್ರೂವ್ ಮಾಡ್ಕೊಂಡ್ಲು ಬಂದಮೇಲೆ, ಹೊಸೊಬ್ಳು ಅನ್ನೋದಕ್ಕಿಂತನೂ ಚೆನ್ನಾಗಿ ತುಂಬ.
ಹ್ಮ್.
ಯಾಕಂದರೆ ಡಾನ್ಸಲ್ಲಿ ಎಕ್ಸ್ಪ್ರೆಷನ್ is very important, ಅದು ಅವಳಿಗೆ ಗೊತ್ತಿತ್ತು. ಸೊ ಅವಳು ತುಂಬ ಚೆನ್ನಾಗಿ ಮಾಡಿದ್ಲು, ನಮ್ಮ ಜೊತೆಗೆ ತುಂಬ ಚೆನ್ನಾಗಿದ್ಲು.
ತೆರೆ ಮೇಲೆ ರಜಿನಿ ನೀವು ಕಿತ್ತಾಡಿದ್ದೇ ಜಾಸ್ತಿ. ಅಂದ್ರೆ ಅತ್ಕೆ ನಾದ್ನಿ ಅಂದ್ರೆ ದುಶ್ಮನ್ಗಳ ತರ ಇದ್ರಿ. ತೆರೆ ಹಿಂದೆ ಯಾವ ತರ?
ತೆರೆ ಹಿಂದೆ ನನ್ನ ಬೆಸ್ಟ್ ಫ್ರೆಂಡ್ ಅವಳು.
ಓ
We used to share one room actually. ನಾನು, ರಜನಿ ಮತ್ತು ಲಾವಣ್ಯ, ನನ್ನ ಮಗಳು ರೋಲ್ ಮಾಡ್ತಿದ್ಲಲ್ಲ ವಿಧಿ, ಅವಳು, ಮೂರು ಜನ we used to share room.
ಹಾ, ನಿಧಿ. ಹ್ಮ್
And ನಮ್ಮ ಕಷ್ಟ ಸುಖ ತಮಾಷೆ ಎಲ್ಲ ನಡೆಯೋದು ಆ ರೂಮಲ್ಲಿ. ಆ್ಯಕ್ಚುಲಿ ನನಗೆ ಇಬ್ಬರು ಬೈಯೋರು, ನೀನು ಸಿಗೋದೇ ಇಲ್ಲ, ಬೆಳಿಗ್ಗೆ ಬಂದರೆ ಅಲ್ಲಿ ಸೆಟ್ಗೆ ಹೊಟ್ಟೋಗ್ಬಿಟ್ರೆ ನೀನು ಫುಲ್ಲು ಬ್ಯುಸಿ, ನಾವು ಮಧ್ಯೆ ಮಧ್ಯೆ ಬರ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ, ನೀನು ಫುಲ್ಲು ಬ್ಯುಸಿ ಸಿಗಲ್ಲ ಅಂದ್ಬಿಟ್ಟು ಅಂತ.
ಹ್ಮ್ ಹ್ಮ್.
ಬಟ್ ತುಂಬ ಚೆನ್ನಾಗಿತ್ತು ನಮ್ಮ ಮೂರು ಜನದ ಬಾಂಡೇಜ್.
ಅಂದ್ರೆ ಹಿಂಗೆ ಕ್ಲೋಸ್ ಆಗಿದ್ದಾಗ ಏನಾದ್ರು ಶೂಟಲ್ಲಿ ಟೈಮಲ್ಲಿ ಬೈಬೇಕಿತ್ತಲ್ಲ, ಆಗ ಏನಾದ್ರು ನಕ್ಬಿಟ್ಟು ರೀಟೇಕ್ ತಗೊಂಡಿರುವಂಥದ್ದು?
ಇಲ್ಲ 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 ಇಲ್ಲ, ಅವಳು she is also very professional, Rajini is also very professional.
ಹ್ಮ್. ಹ್ಮ್.
ನಾನು ಅಷ್ಟೇ, when it comes to acting ನಾನು ವೆರಿ ಸೀರಿಯಸ್.
ಓನ್ಲಿ ಕಾವೇರಿ. ಹ್ಮ್
ಆ ಕಾವೇರಿ ಅವಳು ನಂಗೆ ಹೇಳೋಳು, ನೀವು ಒಂದು ಬಂದಾಗ ಒಂಥರ ಇರ್ತೀಯ, ಬಂದು ರೆಡಿ ಆಗಿ ಸೀರೆ ಉಟ್ಟು ಅದು ಕಾವೇರಿ ಅಂತ ಆದಮೇಲೆ ನೀನು ಕಾವೇರಿನೇ ಆಗ್ಬಿಡ್ತೀಯ, ನೀನು ಹಿಂಗೆ ನಡೀತೀಯ, ಅದೇ ಥರ ಇದ್ರಲ್ಲಿ ಇರ್ತೀಯ ನಿನ್ನ ಝೋನಲ್ಲಿ ಅಂತ ನಂಗೆ ಅವಳು ಹೇಳೋದು.
ಹ್ಮ್ ಹ್ಮ್
She was also very professional. So ಆ ಥರ ಅದು ಕಟ್ಟಾದ್ಮೇಲೆ ಬೇಕಾದ್ರೆ ನಗ್ತೀವಿ, ಆನ್ ಶಾಟ್ ಇಲ್ಲ.
ಹ್ಮ್. ಓಕೆ. ವಿಧಿ ಹೇಗಿರ್ತಾ ಇದ್ರು?
ಅವಳು ಖುಷಿಯಾಗಿರೋಳು. ದಟ್ ಅವಳು ಆ್ಯಕ್ಚುಲಿ ಎಲ್ಲರೂ ಅವಳನ್ನ ತುಂಬ ಚಿಕ್ಕ ಹುಡುಗಿ ಅಂತ ಅಂದ್ಕೊಂಡು ಸ್ಕೂಲ್ ಹೋಗ್ತಾಳೆ, ಕಾಲೇಜ್ ಹೋಗ್ತಾಳೆ ಅನ್ಬೋದು.
ಹೌದು.
But actually she's a dentist ಅಂದಾಗ ಎಲ್ರಿಗೂ ಒಂಥರ ಆಶ್ಚರ್ಯ ಆಯಿತು, ಶೀಸ್ ಅ ಡೆಂಟಿಸ್ಟ್.
ಆ.
ಆಮೇಲೆ ಮದುವೆ ಆದಾಗಂತೂ ಇನ್ನೂ ಇಷ್ಟು ಚಿಕ್ಕ ಹುಡುಗಿಗೆ ಮದುವೆ ಮಾಡಿದ್ರ ಅಂತ. ಅವಳು ಒಳ್ಳೆ ಹುಡುಗಿ, ತುಂಬ ಖುಷಿ ಆಗುತ್ತೆ. ಅದಕ್ಕೆ we had that good bondage. Yesterday also we all met. Rajini couldn't come, ಯಾಕಂದರೆ ಅವಳಿಗೆ ಶೂಟ್ ಇತ್ತು, ಹಾಗಾಗಿ ಅವಳು ಬರಲಿಲ್ಲ.
ಹ್ಮ್.
ಅದು ಬಿಟ್ಟರೆ ಒಳ್ಳೆ ಬಾಂಡೇಜ್ ಇತ್ತು ನಮಗೆ.
ಅಂದ್ರೆ ಈಗ ಆ serial ಕೆಲ್ಸದವ್ರದ್ದು ಕೂಡ ಪಾತ್ರ ಇದಿತ್ತು, ತೂಕ ಇತ್ತು.
ಹೌದು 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 ಹೌದು.
ಸೊ ಹರ್ಷಿತಾ ಅವರು ಗಂಗಕ್ಕನ್ ಪಾತ್ರ ಮಾಡಿದ್ರು, ನಿಮ್ದು ಗಂಗಕ್ಕನ್ ಪಾತ್ರ ಕೂಡ ಜನಕ್ಕೆ ಇಷ್ಟ ಆಗ್ತಾ ಇತ್ತು. ಸೊ ಅವ್ರ ಬಾಂಡಿಂಗ್ ಹೆಂಗಿತ್ತು?
ಅವಳ ಜೊತೆಗೂ ಚೆನ್ನಾಗಿತ್ತು ನಮ್ಮ ಬಾಂಡಿಂಗು. ಅವಳು ಅಕ್ಕ ಅಕ್ಕ ಅಂತ ನನ್ನ ಕರೆಯೋಳು. ಅವಳು ಒಳ್ಳೆ actress, she is also very good actress. ಒಳ್ಳೆ ಬಾಂಡೇಜ್ ಇತ್ತು. ಅವಳು ಬಿಡಬೇಡ ಅಂತ ನಾವು ಹೇಳಿದ್ವಿ ಆ್ಯಕ್ಚುಲಿ, ಬಟ್ ಏನೋ ಕಾರಣಾಂತರಗಳಿಂದ ಅವಳು ಬಿಟ್ಲು.
ಹ್ಮ್
ಬಟ್ ಆಮೇಲಿಂದನೂ ಅವಳು ಒಂದು 2-3 ಸಲ ಕಾಲ್ ಮಾಡಿದ್ದಾಳೆ. ಇವಾಗ ತಾನು ಗರ್ಭಿಣಿ ಅಂತ ಹೇಳ್ಕೊಂಡಿದ್ದಾಳೆ, ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ಕೊಂಡಿದ್ದಾಳೆ.
ಹ್ಮ್. ಹೌದು. ಹ್ಮ್.
ಸೊ ಆಲ್ the best ಹೇಳ್ತೀನಿ ನಾನು ಅವಳಿಗೆ.
ಓಕೆ. ಈಗ serial ಮುಗ್ದಿದೆ ಅಂದ್ರೆ ನಮಗೆ ನೀವು ಜಾಸ್ತಿ ಅದ್ರಲ್ಲಿ ಕಾಣಿಸಿದ್ದು ನಿಮ್ಮ ಮೇಕಪ್ಪೇ ಒಂದು ಬೇರೆ ಥರ, ಪಕ್ಕಾ ಆಂಟಿ ಅಂದ್ರೆ ಒಂದು ಗಟ್ಟಿತನ, ಯಜಮಾನಿ ಥರ. ಆ ಮೇಕಪ್ ಬಗ್ಗೆ ಹೇಳಿ, ನೀವೇ ಮಾಡ್ಕೊಂತಿರೋದ್ರಿಂದ ಆ ಸೀರೆ ಕಲೆಕ್ಷನ್ನು, ಆ ಜ್ಯುವೆಲ್ರಿ ಕಲೆಕ್ಷನ್ನು ಹೆಂಗ್ ಮ್ಯಾಚ್ ಮಾಡ್ತಾ ಇದ್ರಿ?
ಓಕೆ, ನಾನು ಫಸ್ಟ್ ಕರೆದು ನಿಮ್ಮ ಲುಕ್ ಈ ಥರ ಇರುತ್ತೆ ಅಂತ ಹೇಳಿದಾಗ ನನ್ನ ತಲೆಯಲ್ಲಿ ಒಂದು ಈ ಥರ ಕಾಣಿಸ್ಬೇಕು ಅಂತ ಬಂತು. ನಾನು ಅದನ್ನು ಆ ಥರ ಅವ್ರಿಗೆ ಮೇಕಪ್ ಮಾಡಿ ತೋರಿಸಿದಾಗ ಅವ್ರು ಒಪ್ಕೊಂಡ್ರು. So there is not much I have done. ಸ್ವಲ್ಪ ಈ ಬಿಂದಿಯಲ್ಲಿ, ಸ್ವಲ್ಪ ಲಿಪ್ಸ್ಟಿಕ್ಸಲ್ಲಿ, ಸ್ವಲ್ಪ ದೊಡ್ಡೋರು ಅಂದ ತಕ್ಷಣ ಸ್ವಲ್ಪ ಡಾರ್ಕರ್ ಸೈಡ್ ಲಿಪ್ಸ್ಟಿಕ್ಸ್ ಹಾಕೋದು ಜಾಸ್ತಿ. ಯಂಗ್ಸ್ಟರ್ಸ್ ಎಲ್ಲ ಇವಾಗ ನ್ಯೂಡ್ ಹಾಕ್ತಾರೆ, ಇದು ಹಾಕ್ತಾರೆ. ಬಟ್ ಒಂದು ಏಜ್ ಗ್ರೂಪ್ ಆದಮೇಲೆ ಒಂದು ನನ್ನಲ್ಲಿ 50 ಇಯರ್ಸ್ ಅಂತ ತೋರಿಸಿದ್ದು ಸ್ಟಾರ್ಟಿಂಗಲ್ಲಿ, 45 to 50 years ಅಂತ.
ಎಷ್ಟಂಗ ನಿಮ್ಮ ಏಜ್ ಈಗ? <laughs> ಎಕ್ಸಾಕ್ಟ್ ಆಗಿ?
Exactly, I am 39 now.
Okay.
Okay, I am 39 now. So ಅವಾಗ ಅವ್ರು ಶುರು ಮಾಡಿದಾಗ 39 ಇರಲಿಲ್ವಲ್ಲ, 3 ವರ್ಷದ ಹಿಂದೆ ಹೋಗಬೇಕು.
ಹಾ, ಹೌದು.
ಸೊ 50 ಇಯರ್ಸ್ ಓಲ್ಡ್ ಲೇಡಿ ಅನ್ನೋ ಥರ 45 to 50 ಆ ಇದರಲ್ಲಿ ತೋರಿಸ್ಬೇಕು ಅಂತ. ಸೊ ಅಕಾರ್ಡಿಂಗ್ಲಿ ನಾನು ಸೀರೆ ಹೆಂಗೆ ಹಾಕೋಬೇಕು, ನೀವು ಲಿನನ್ ಕಾಟನ್ ಬ್ಲೆಂಡೆಡ್ ಲಿನನ್ಸ್ ಹಾಕೋಬೇಕು ಅಂತ ಹೇಳಿದ್ರು, ಲಿನನ್ ಸ್ಯಾರೀಸ್ ಹಾಕೋ. ಸೊ ಅದನ್ನು ತೊಗೊಂಡೆ. ಅದಕ್ಕೆ ನಾನು ಸ್ವಲ್ಪ ರಿಚ್ ಆಗಿರೋ ಬ್ಲೌಸಸ್ ಹಾಕಿದೆ, ಅಂದರೆ ಬ್ರೊಕೆಟ್ ಬ್ಲೌಸಸ್ ಥರ ಹಾಕಿದೆ, ರಿಚ್ ಆಗಿ ಕಾಣಲಿ ಅಂತ. ಅವ್ರಿಗೆ ಏನು ಅಂದರೆ ಅದೊಂದು ರೇಷ್ಮೆ ಸೀರೆ ಎಲ್ಲ ಬೇಡ ಅಂತ ಹೇಳಿದ್ರು. ಎಲ್ಲರೂ ಮಾಡ್ತಾ ಇದ್ದಾರೆ ಅದು, ಆ ಥರದ್ದು ಬೇಡ, ಸಮಥಿಂಗ್ ಡಿಫ್ರೆಂಟ್ will do ಅಂತ ಲಿನನ್ ಇದು ಮಾಡಿದ್ರು. ಅದಕ್ಕೆ ಆ ಥರ ಆಮೇಲೆ ನಾನೇ ಡಿಸೈಡ್ ಮಾಡಿದೆ, I will wear beaded jewellery ಅಂದ್ಬಿಟ್ಟು ಅಂತ. ಬೀಡೆಡ್ ಜ್ಯುವೆಲ್ರಿ ಮಾಡೋಣ, ಚೆನ್ನಾಗಿ ಕಾಣಿಸುತ್ತೆ, ತುಂಬ ಏನೇನೋ ಹೇರ್ಕೊಳ್ಳೋದಕ್ಕಿಂತ. ಅಂದರೆ ಆ ಪಾತ್ರ ಹಾಗೆ, ಕೆಲವು ಪಾತ್ರಕ್ಕೆ ಹೇರ್ಕೊಳ್ಳೇಬೇಕು, ಅದೇನು ಮಾಡೋಕ್ಕಾಗಲ್ಲ.
ಸಿಂಪಲ್. ಹೌದು.
ನನ್ನ ಇದಕ್ಕೆ she was very a sober kind of ಇದು, ಮಗನ್ನ ಅವಳೇ
ಪ್ರೊಟೆಕ್ಟ್ ಮಾಡೋ ಥರ.
ಪ್ರೊಟೆಕ್ಟ್ ಮಾಡೋದು, ಮತ್ತು ಆ ಒಂದು ಇದಕ್ಕೆ ಬರೋಕ್ಕೆ ಅವನು ಅವಳೇ ಕಾರಣ, ಸಿಂಗರ್ ಆಗಿ ಬೆಳೆಯೋದಕ್ಕೆ ಅವಳೇ ಕಾರಣ.
ಹೌದು.
ಅವನ ಎಲ್ಲ ಒಂದು ಬಿಸ್ನೆಸ್ ಇದನ್ನು ಅವಳೇ ನೋಡ್ಕೋತಾರೆ. ಸೊ ಅವಳು ಹೆಂಗಿರ್ಬೇಕು, ಚಂದ ನೀಟಾಗಿ ರೆಡಿಯಾಗಿ ಒಂದು ಚಂದ ಒಂದು ಜ್ಯುವೆಲ್ರಿ ಹಾಕೊಂಡು ಕಾಣಿಸ್ಬೇಕು. ಸೊ ಆ ಥರ ನಾನು ಅಂದ್ಕೊಂಡು ಮಾಡಿದ್ದು.
ಓಕೆ, ಅಂದ್ರೆ ಈಗ ಅಷ್ಟು ಸೀರೆಗಳನ್ನ ಎಷ್ಟು ಕಲೆಕ್ಷನ್ ಆಗಿದೆ ಇವಾಗ ಅಷ್ಟು ವರ್ಷದ ಸೀರೆ? Because ಒಂದೊಂದು ರಿಪೀಟೇ ಮಾಡ್ತಿರ್ಲಿಲ್ಲ ನೀವು.
ಮಾಡಿದ್ದೀನಿ ರಿಪೀಟು, ತುಂಬ ಗ್ಯಾಪ್ 6 months 8 months ಆ ಥರ ಗೊತ್ತಾಗದಿರೋ ಥರ ಮಾಡಿದ್ದೀನಿ.
ಗ್ಯಾಪ್ ಗೊತ್ತಾಗದೆ ಇರೋ ಥರ, ನಮಗೆ ಗೊತ್ತಾಗದೆ ಇರೋ ಥರ.
ತುಂಬ ಇದೆ.
ಎಷ್ಟಿರ್ಬೋದು ಒಂದು ಅಂದಾಜು?
ಎಷ್ಟಿದೆ ನಾನು ಎಣ್ಸಿಲ್ಲ, ತುಂಬ ಇದೆ.
ಒಂದು 3000
ಅಷ್ಟು ಎಪಿಸೋಡೇ ಮಾಡಿಲ್ಲ ನಾವು, 3000 ಎಪಿಸೋಡು ಅಷ್ಟೆಲ್ಲ ಇಲ್ಲಪ್ಪ.
ಐದು ಒಂದು.
ಒಂದು ಮ್ಯಾಕ್ಸಿಮಮ್ ಒಂದು 60-70 ಸ್ಯಾರೀಸ್. ನನಗೆ ಒನ್ ಶೆಡ್ಯೂಲ್ಗೆ 3 ಸ್ಯಾರೀಸಿಂದ 4 ಸ್ಯಾರೀಸ್ ಬೇಕಿತ್ತು ಅಷ್ಟೇ, ಆಯಿತಾ, ಒಂದು ಶೆಡ್ಯೂಲ್ಗೆ.
ಹ್ಮ್ ಹ್ಮ್
ಸೊ ಒಂದು ತಿಂಗ್ಳಿಗೆ ನಂಗೊಂದು 4ರಿಂದ 5 ಸೀರೆ ಇದ್ದರೆ ಸಾಕಿತ್ತು. ಸೊ ಅದು ಇದೆ ಇದೆ ಆಗಲ್ಲ ಆಗಲ್ಲ.
ಈಗ ಅಷ್ಟು ಸೀರೆ ನಿಮಗೆ ನಾರ್ಮಲ್ ಆಗಿ ಉಟ್ಕೊಳಕ್ಕಾಗಲ್ಲ, ಈಗ ಇನ್ನೊಂದು ಸೀರಿಯಲ್ಗೆ ರಿಪೀಟ್ ಮಾಡೋಕ್ಕಾಗಲ್ಲ, ಏನು ಮಾಡ್ತೀರಾ?
ಆ್ಯಕ್ಚುಲಿ ನಾನು ತುಂಬ ಜನ ಕೇಳ್ತಾ ಇದ್ದಾರೆ, ನಿಮ್ಮ ಸೀರೆ ಸೆಕೆಂಡ್ಸಿಗೆ ಕೊಡ್ತೀರಾ, ಮಾರ್ತೀರಾ, ಸೇಲ್ ಮಾಡ್ತೀರಾ ಸೆಕೆಂಡ್ ಅಂತ.
ಆ ಸೇಲ್ಗೆ
ಸೊ ಅದು ಮೋಸ್ಟ್ಲಿ ಮಾಡ್ತೀನಿ ನಾನು ಅದನ್ನು.
ಬೆಟರ್ ಅನ್ಸುತ್ತೆ,
ಯಾಕಂದರೆ ಹಿಂಗೆ ಇನ್ನೊಂದು ಮಾಡ್ತಾ ಮಾಡ್ತಾ ಸೀರೆ ತುಂಬ್ಕೊಳ್ತಾನೆ ಹೋಗುತ್ತೆ, ಅದಕ್ಕೋಸ್ಕರ ನಾನು ಎಲ್ಲಿ ಜಾಗ ಮಾಡೋಕ್ಕಾಗತ್ತೆ.
ಕಲೆಕ್ಷನ್ಸ್ ಆಗತ್ತೆ.
ಸೊ ಹಾಗಾಗಿ ಅದನ್ನ ಮಾಡಿ ಬೇರೆಯವ್ರಿಗೆ ಕೊಡ್ತಾ ಇನ್ನೊಂದನ್ನು <laughs> ಸೊ ಅದೆಲ್ಲ ಹೆಂಗಿದೆ ಅಂದರೆ 1 ಯೂಸ್ ಸೆಕೆಂಡು, 2 ಮ್ಯಾಕ್ಸಿಮಮ್ ಅಂದರೆ 2 ಯೂಸ್ ಆಗಿರುತ್ತೆ, ಅದಕ್ಕಿಂತ ಜಾಸ್ತಿ ಯೂಸ್ ಮಾಡೇ ಇಲ್ಲ ನಾನು.
ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ ಈಗ?
ಸೊ ಮೇ ಬಿ ಇವಾಗ ನಾನೊಂದು 800 ತೊಗೊಂಡಿದ್ರೆ 600 500 ಆ ಥರ ಕೊಡ್ತೀನಿ.
ಒಂದು 25%, 30% ಡಿಸ್ಕೌಂಟ್ ಕೊಡೋದು ಅಂದರೆ ಈ ಕಾವೇರಿ ಸೀರೆ ಅಂತ ಹೊಸ ಬ್ರ್ಯಾಂಡ್.
ಹಾಂ ಹಾಂ ಡಿಸ್ಕೌಂಟ್ ಕೊಡ್ತೀನಿ. ಕಾವೇರಿ ಯಾಕಂದರೆ ನಾನು ಉಟ್ಟ ಮೇಲೆ ತುಂಬ ಜನ ಉಟ್ಕೊಂಡಿದ್ದಾರೆ ಆ ಸೀರೆನ.
ಹ್ಮ್.
ಸೀರಿಯಲ್ಗಳಲ್ಲೂ ಕೂಡ ಉಟ್ಕೊಂಡಿದ್ದಾರೆ, ಬೇರೆ ಬೇರೆ ಚಾನಲಲ್ಲಿ ಸೀರಿಯಲಲ್ಲಿ ನಾನು ನೋಡಿದ್ದೀನಿ.
ದಾನ ಧರ್ಮ ಆ
ನಾನು ಕೊಟ್ಟಿಲ್ಲ ಅದನ್ನು, they have taken it. But ತುಂಬ ಜನ ನಾನು ಹಾಕಿದ್ಮೇಲೆ ಹಾಕಿದ್ದನ್ನು ನೋಡಿದ್ದೀನಿ ಆ ಥರ ಸೀರೆಗಳನ್ನ.
ಆ ಥರದ್ದು. ಹ್ಮ್ ಹ್ಮ್.
ನನ್ನನ್ನು ಇನ್ಸ್ಪೈರ್ ಆಗಿ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ಬಟ್ ಆ ಥರ ಸೀರೆನ ಎಷ್ಟೊಂದು ಜನ ಹಾಕ್ಕೊಂಡಿದ್ದಾರೆ.
ಇಲ್ಲ ಅಂದ್ರೆ ಕೆಲವೊಂದ್ಸಲ ಏನಾಗುತ್ತೆ, ಇದೇ ತರ ಸೀರೆ ಹೆಂಗ್ ಯಾವ ತರ ಲುಕ್ ಬರುತ್ತೆ ಅಂತ ಗೊತ್ತಾಗಲ್ಲ. ಸೊ ನಿಮ್ಮನ್ನ ನೋಡಿನೂ ಅದು ತಗೊಂಡಿದ್ರು ತಗೊಂಡಿರ್ತಾರೆ.
ಹಾಂ, ಎಷ್ಟೊಂದು ನನ್ನ ಆಡಿಯನ್ಸ್ ಎಷ್ಟೊಂದು ಜನ ಇಷ್ಟಪಟ್ಟು ಆ ಥರ ಸೀರೆಗಳನ್ನ ತೊಗೊಂಡು ಉಟ್ಕೊಂಡಿರೋದೆಲ್ಲ ಇದೆ.
ಹ್ಮ್
ನಾನು ಹೋದಾಗ ನಾವು ಆ ಥರ ಸೀರೆ ಹಿಂಗೆ ಹಾಗೂ ಕಾಣಿಸುತ್ತೆ ಅಂತ ಗೊತ್ತಿರಲಿಲ್ಲ, ನಾವು ಉಟ್ಕೊಂಡ್ವಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ದು ತುಂಬ ಇದೆ.
ಹ್ಮ್ ಹೌದು.
ನೀವು ಕಾಂಬಿನೇಷನ್ ಏನು ಮಾಡ್ತೀರಾ, ಆಪೋಸಿಟ್ ಅಂದರೆ blouse ಜ್ಯುವೆಲ್ರಿ ನೀವು ಮಿಕ್ಸ್ ಮ್ಯಾಚ್ ಮಾಡೋದು ತುಂಬ ಚೆನ್ನಾಗಿದೆ.
Blouse and jewellery. ಹಾ.
ಸೊ ನಾವು ಎಷ್ಟೊಂದು ಬ್ಲೌಸಸ್ನ ಎಷ್ಟೊಂದು ಸೀರೆಗೆ ಹಾಕ್ಬೋದು ಅಂತ ಗೊತ್ತಾಯಿತು ಅಂತ ಹೇಳಿರೋರು ಇದ್ದಾರೆ, ನನಗೆ ಮೆಸೇಜ್ ಮಾಡಿರೋರು ಇದ್ದಾರೆ. ಕೆಲವೊಂದು ಸೀರೆ ತುಂಬ ಇಷ್ಟ ಆದರೆ ಅವಾಗಲೇ ಮೆಸೇಜ್ ಕಳಿಸ್ತಾರೆ, ಈ ಸೀರೆ ಎಲ್ಲಿ ತೊಗೊಂಡ್ರಿ, ಈ ಜ್ಯುವೆಲ್ಲರಿ ಎಲ್ಲಿ ತೊಗೊಂಡ್ರಿ, ನಮ್ಗೆ ಲಿಂಕ್ ಕಳಿಸಿ ಅಂತ. ಸೊ ಎಸ್, ನಾನು ಕಾವೇರಿಗೆ ಎಷ್ಟು ಜಸ್ಟಿಸ್ ಮಾಡ್ಬೋದೋ ಅಷ್ಟು ಮಾಡಿದ್ದೀನಿ.
ಕಾವೇರಿ ಪಾತ್ರದ ತರ ವ್ಯಕ್ತಿಗಳ ಆಚೆ ಇದ್ದಾರೆ ಅನ್ನೋದು ಏನಾದ್ರು ನಿಮ್ಮ ಅನುಭವಕ್ಕೆ ಬಂದಿದ್ಯಾ?
ಅಂದರೆ ಪೊಸೆಸಿವ್ ಆಗಿರೋ ಅಮ್ಮಂದ್ರು ನೋಡಿದ್ದೀನಿ.
ಮಗನ ಬಗ್ಗೆ ಪೊಸೆಸಿವ್ ಇಟ್ಕೊಂಡು.
ಕೆಲವೊಂದು ಯಾವುದೋ ಫಂಕ್ಷನಿಗೆ ಹೋದಾಗ ಅಲ್ಲಿ ಒಂದು ತಾಯಿ ಬಂದು ನನ್ನ ಮಗನಿಗೆ ಮದುವೆ ಮಾಡ್ತಿದ್ದೀನಿ, ನನ್ನ ಫೀಲಿಂಗ್ಸ್ ನಿಮ್ಮ ಥರನೇ ಇದೆ, ಕಾವೇರಿ ಥರನೇ ಇದೆ ಅಂತ ಹೇಳ್ಕೊಂಡಿದ್ದೆ.
ಹ್ಮ್.
ನಾನು ಅವಾಗ ಹೇಳಿದೆ, ಕಾವೇರಿ ಒಂದು ಕಾಲ್ಪನಿಕ ಪಾತ್ರ, ನೀವು ಅದ್ರೊಳಗಡೆ ಹೋಗೋದು ಬೇಡ. ಆದರೂ ನನಗೆ ಎಷ್ಟೊಂದು ಜನ ಹೇಳಿದ್ದಾರೆ ಈ ಥರನೂ ಇರ್ತಾರೆ ಅಂತ.
ಹೌದು.
ತುಂಬ ಒಂದು ಪೊಸೆಸಿವ್ ನನ್ನ ಫ್ರೆಂಡ್ ಸರ್ಕಲಲ್ಲೇ ಒಬ್ರಿಗದು ಆಗಿದೆ. ಯಾರು ಏನು ಅಂತ ನಾನು ಹೇಳಲ್ಲ.
ಹ್ಮ್.
ಎಷ್ಟು ಅಬ್ಸೆಸಿವ್ ಅಂದರೆ ಮಗ ಅವ್ರನ್ನ ಬಿಟ್ಟು ಎಲ್ಲೂ ಹೋಗಬಾರ್ದು, ಹೆಂಡತಿ ಜೊತೆಗೂ ಚೆನ್ನಾಗಿರಬಾರ್ದು, ಆ ಥರ ಆಗಿರೋದು ಇನ್ಸ್ಟೆನ್ಸಸ್ ನೋಡಿದ್ದೀನಿ. ಸೊ ಕಾವೇರಿ ಥರ ಇದ್ದಾರೆ. ಅಂದರೆ ಇವಾಗ ಕೊಲೆ ಮಾಡೋ ಮಟ್ಟಿಗೆ ಅದು serial ಪ್ರಕಾರ, ಬಟ್ ಹಾಗೆ ಅಬ್ಸೆಷನ್ ಅಂತ ಇರುತ್ತೆ ನೋಡಿ, ಮಗ ನನ್ನ ಹತ್ರನೇ ಇರಬೇಕು, ನಾನು ಹೇಳಿದ್ ಕೇಳಬೇಕು, ನಾನು ಹೇಳಿದ್ದನ್ನೇ ಹಾಕೋಬೇಕು, ತಿನ್ನಬೇಕು, ಅದೆಲ್ಲ ಇರುವಂತಹ ಖಂಡಿತ ಅಮ್ಮಂದರು ಇದ್ದಾರೆ.
ಹೌದು. ಅಂದ್ರೆ ಈಗ ನಿಮ್ಮ ಫ್ರೆಂಡ್ ಹತ್ರನೇ ನನಗೂ ಗೊತ್ತಿರೋರೊಬ್ರು ಸೇಮೇ ಇರೋದು. ಅಂದ್ರೆ ಅವ್ರು ಅವಾಗ serial ನೋಡ್ಬೇಕಾದ್ರೆ ಏನ್ ಅನ್ಕೊಂತಾರೆ, ಈ ಕಾವೇರಿ ತರನೇ ನಮ್ಮತ್ತೆ ಇದ್ದಾರೆ, ಲಾಸ್ಟ್ ಅಲ್ಲಿ ನಿಮ್ ಸೀನ್ ಆಯ್ತಲ್ಲ ಅದ್ ಯಾವಾಗ ಆಗುತ್ತೆ ನಮ್ಮತ್ತೆಗೆ ಅಂತ ಕೇಳಿರೋರು ಇದ್ದಾರೆ.
ಅದೇ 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 ಓ ಓಕೆ. ಅಲ್ಲಿ ಕಾವೇರಿ ಲಾಸ್ಟಲ್ಲೂ ಅವಳು ಒಪ್ಕೊಳ್ಳಲ್ಲ ತಾನು ಮಾಡಿದ ತಪ್ಪು ಅಂತ. ಅವಳಿಗೆ ಅಷ್ಟ್ರ ಮಟ್ಟಿಗೆ ಮಗನ ಕಂಡ್ರೆ ಇಷ್ಟ, ಅವಳೆಲ್ಲ ಮಾಡಿದ ಮಗನಿಗೋಸ್ಕರನೇ, ಅವಳ ಜೀವ ಇರೋದೇ ಮಗನಿಗೋಸ್ಕರ. ಆ ಮಗ ಎಲ್ಲ ಗೊತ್ತಾದ್ಮೇಲೆ ಅವಳು ಬದುಕಬಾರ್ದು ಅಂತ ಅವಳು ಡಿಸೈಡ್ ಮಾಡ್ತಾಳೆ. ಅವ್ರು ಯಾರು ಅವಳಿಗೆ ಹಿಂಗಾಗ್ಲಿ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಅವಳಿಗೆ ಅದು ಅನ್ಸುತ್ತೆ, ಎಲ್ಲ ಗೊತ್ತಾದ್ಮೇಲೆ ಇನ್ನೂ ನಾನು ಇರಬಾರ್ದು. ಆಮೇಲೆ ಯಾವುದೇ ಕಾರಣಕ್ಕೂ ನಾನು ಮಾಡಿದ ತಪ್ಪು ಅಂತ ಅವಳು ರಿಯಲೈಸೇಷನ್ ಆಗೋದೇ ಇಲ್ಲ ಕಾವೇರಿಗೆ.
ರಿಯಲೈಸ್ ಆಗ್ಬೋದು.
ನಾನು ಮಾಡಿದ ಸರಿ ಅಂತ ಅವಳು ಕೊನೆಗೂ ಹೇಳೋದು ಇಷ್ಟ, ನಾನು ಮಾಡಿದ ಸರಿ, ನಾನು ಮಾಡಿದ ನನ್ನ ಮಗನಿಗೋಸ್ಕರ ಅಂತಾನೆ ಹೇಳೋದವಳು. ನಾನು ನಿನ್ನೆ ನಾನು ಸತ್ ಮೇಲೂ ನಿನ್ನನ್ನು ಇಷ್ಟಪಡ್ತೀನಿ ನಮ್ಮ ಮಗನೇ ಅಂತ, ನಾನು ನಿನ್ಗೋಸ್ಕರನೇ ಇದು ಅಂತ ಹೇಳ್ಬಿಟ್ಟು ಸಾಯ್ತಾಳೆ ಅವಳು. ಸೊ ಹಾಗಾಗಿ ರಿಯಲೈಸೇಷನ್ಸ್ ಇಲ್ಲ ಅಂದರೆ ತುಂಬಾ ಕಷ್ಟ ಆ್ಯಕ್ಚುಲಿ. ನಾನು ಮಾಡಿದ ತಪ್ಪು ತಪ್ಪೇ ಅಲ್ಲ ಅನ್ನೋ ಧೋರಣೆ ಇದೆಯಲ್ಲ, ಅದರಿಂದ ಹೊರಗಡೆ ಬರೋದು ತುಂಬಾ ಕಷ್ಟ.
ಅಂದ್ರೆ ಒಂದು ಪಾತ್ರದಿಂದ ಕೆಲವೊಬ್ರು ಕೆಲವೊಂದನ್ನ ಆಯ್ಕೆ ಮಾಡ್ಕೋತಾರೆ. ಈಗ ನಿಮ್ಮ ವಿಚಾರದಲ್ಲಿ ಸುಷ್ಮಾ ಆಗಿ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಒಂದು ಸ್ಟೈಲ್ನ ಆಯ್ಕೆ ಮಾಡ್ಕೊಬೋದು, ಮೇಕಪ್ನ ಆಯ್ಕೆ ಮಾಡ್ಕೊಬೋದು, ನಿಮ್ದು ಕಲೆಕ್ಷನ್ಸ್ನ ನಾವು ರಿಸೀವ್ ಮಾಡ್ಕೊಬೋದು, ಈ ತರ ಇರ್ಬೋದು ನಾವು ಅಂತ.
ಕಾವೇರಿ ಇವಾಗ ಕಾವೇರಿಯಲ್ಲಿ ಒಳ್ಳೆ ಇದು ಇದೆ, ಏನು ಅಂದರೆ ಆ ಮಗ 10ನೇ ಕ್ಲಾಸ್ ಕೂಡ ಪಾಸ್ ಆಗಿಲ್ಲ, ಆ ಮಗುಗೆ ಒಂದು ಜೀವನ ಕಟ್ಕೊಡ್ತಾಳೆ ಅವಳು. ಅಕ್ಕನ ಮಗ ಚೆನ್ನಾಗಿ ಓದ್ತಾ ಇರ್ತಾನೆ, ಒಳ್ಳೆ ಪೊಸಿಷನಲ್ಲಿ ಇರ್ತಾನೆ. ಇವಳು ನನ್ನ ಮಗ ಏನು ಎಲ್ಲರೂ ಹೇಳ್ಕೊಂಡು ಆಡ್ಕೊಳ್ಳೋ ಥರ ಇದೆ ನನ್ನ ಮಗನ ಪರಿಸ್ಥಿತಿ, ಏನೋ ಅವನಲ್ಲಿ ಒಂದು ಟ್ಯಾಲೆಂಟ್ ಇದೆ, ಅದನ್ನ ಹೊರಗೆ ತೆಗೆದು ಅವನು ಅದರಲ್ಲೇ ಬೆಳಿಬೇಕು ಅಂತ ತಾಯಿ ಕಷ್ಟಪಡ್ತಾಳೆ, ಹಗಲು ರಾತ್ರಿ ಕಷ್ಟಪಡ್ತಾಳೆ, ಹೇಳ್ಕೊಡ್ತಾಳೆ. ಸೊ ಅದೆಲ್ಲ ಪಾಸಿಟಿವ್ ಅವಳ್ದು. ಅವಳು ಆ್ಯಕ್ಚುಲಿ ಲಕ್ಷ್ಮಿನ ಕೂಡ ದ್ವೇಷ ಮಾಡೋದಿಲ್ಲ, ಅವಳು ಇಷ್ಟಪಟ್ಟೆ ಅವಳನ್ನ ಮನೆಗೆ ಕರ್ಕೊಂಬರೋದು. ಆದರೆ ಲಕ್ಷ್ಮಿ ಅವಳಿಗೆ ಎದುರು ಮಾತಾಡೋಕೆ ಶುರು ಮಾಡಿದ್ಲು, ಅವಳ ಮಗನ ಮಧ್ಯೆ ಬರೋಕ್ಕೆ ಶುರು ಮಾಡಿದ್ಲು ಅಂತ ಅವಳಿಗೆ ಅನ್ಸಕ್ಕೆ ಸ್ಟಾರ್ಟ್ ಆದಾಗಲೇ ಅವಳನ್ನ ಅವಳು ದ್ವೇಷ ಮಾಡ್ತಾ ಹೋಗೋದು.
ಹೌದು,
ಈಗ ಕೀರ್ತಿ ವಿಚಾರದಲ್ಲೂ ಅಷ್ಟೇ, ಕೀರ್ತಿಯಲ್ಲಿ ಅವಳು ತನ್ನನ್ನು ಕಾಣ್ತಾಳೆ, ನನ್ನ ಥರನೇ ಇದ್ದಾಳೆ ಅವಳು, ಅವಳು ಅದೇ ಥರ ಆಡ್ತಾಳೆ, ಅವನನ್ನ ನೋಡಿದ್ರೆ ಅವಳ ಜೊತೆಗೆ ಮದುವೆ ಮಾಡಿದ್ರೆ ನನ್ನಿಂದ ನನ್ನ ಮಗ ದೂರ ಆಗ್ತಾನೆ ಅಂತ ಅವಳಿಗೆ ಅನ್ಸುತ್ತೆ.
ನನ್ನಿಂದ ದೂರ
ಆ್ಯಕ್ಚುಲಿ ಉಲ್ಟಾ ಅದು, ಅವಳು ಮದುವೆ ಮಾಡ್ಕೊಂಡು ಬಂದಿದ್ರೆ ನಂಗೆ ತಲೆನೋವೇ ಇರಲಿಲ್ಲ.
ಎಲ್ರು ಲಾಸ್ಟ್ ಲಾಸ್ಟ್
ಯಾಕಂದ್ರೆ ಅವಳು ಹೊರಗಡೆ ಅವಳು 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 ಶೀಸ್ ಅ ಕೊರಿಯೋಗ್ರಾಫರ್, ಅವಳು ಹೊರಗಡೆ ಹೋಗ್ತಾಳೆ, ಅವಳು ಕೆಲಸ ಮಾಡ್ಕೋತಾಳೆ, ಮನೆ ಕೆಲಸದಲ್ಲ ಅವಳು ಕೈ ಹಾಕಲ್ಲ, ಅಲ್ಲೆಲ್ಲ ನಂದೇ ರಾಜ್ಯ ಇರುತ್ತೆ. ಅವಳ ಮಗನ ಇದ್ರೊಳಗಡೆನೂ ಅವಳು ಬರಲ್ಲ ಆ್ಯಕ್ಚುಲಿ. ಬಟ್ ಅದು ಅವಳಿಗೆ ಅರ್ಥನೇ ಆಗಲ್ಲ ಕಾವೇರಿಗೆ, ಅವಳು ನನ್ನ ಥರಾನೇ ಅವಳನ್ನ ದೂರ ಮಾಡ್ಬಿಡ್ತಾಳೆ ಅಂತ ಅವ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಲಕ್ಷ್ಮಿ ಅಂತಂದ್ರೆ ಲಕ್ಷ್ಮಿ ಉಲ್ಟಾ ಅವಳೇನೋ ಮಾಡಲ್ಲ ಪಾಪ, ಸಂದರ್ಭಗಳು ಹಂಗೆ ಸೃಷ್ಟಿ ಆಗುತ್ತೆ. ಅವಳು ಅದನ್ನ ಉಲ್ಟಾ ಹಾಗೆ ತಿಳ್ಕೊಳ್ತಾ ಹೋಗ್ತಾಳೆ ಕಾವೇರಿ. ಹಂಗಾಗಿ ಅವಳು ಇಬ್ರು ದ್ವೇಷ ಮಾಡ್ತಾಳೆ ಅವಳು.
ಆಕ್ಚುಲಿ ಸ್ಟೋರಿ ಆಗಿದ್ದು ಅದೇ ಆ ಟೈಮಲ್ಲಿ. ಈ ಕಾವೇರಿ ಕೀರ್ತಿನೇ ಮದ್ವೆ ಮಾಡ್ಕೊಂಡ್ಬಿಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ, ತನ್ನ ಕಾಲ್ ಮೇಲೆ ತಾನೇ ಚಪ್ಪಲಿ ಹೇಳ್ಕೊಂಡ್ಲು ಲಕ್ಷ್ಮಿ ಮದ್ವೆ ಮಾಡ್ಕೊಂಡು.
ಚಪ್ಲಿ ಕಂಡು ಹಿಡ್ಕೊಂಡು. ಸೊ ಹಂಗಾಯ್ತು.
ಅದೇ ಡೈರೆಕ್ಟರ್ ಮಾತು ಕೇಳ್ಕೊಂಡು ಹಂಗಾಯ್ತು.
ಡೈರೆಕ್ಟರ್ದಲ್ಲಿ ಏನೂ ಇರೋದಿಲ್ಲ ಆ್ಯಕ್ಚುಲಿ. ಅವರು ಕತೆ ಬರೀತಾರಲ್ಲ, it is everything on them. So ಮತ್ತೆ ಕತೆ ಮುಂದೆ ಹೋಗ್ಬೇಕಂದ್ರೆ ಏನಾದರೂ ಬೇಕಲ್ವಾ? It is a mega serial.
ಒಂದು ಕಾಮಿಡಿ ಏನಂದ್ರೆ, lakshmibaramma serial ಬೈಕೊಂಡಷ್ಟು ಬೈಕೊಂಡಷ್ಟು TRP ಕೊಡ್ತಾ ಇದ್ರು ಜನ.
ಹಾಂ, ಕೊಡ್ತಾಯಿತ್ತು. ಎಷ್ಟು ಬೈತಾ ಇದ್ರು ನಾವು, ಅಯ್ಯೋ ಎಷ್ಟು ಬೈತಾರೆ ನಮ್ಗೆ ನೆಕ್ಸ್ಟ್ ವೀಕ್ ಹೆಂಗಾಗುತ್ತೋ ಅಂದಾಗ ಒಳ್ಳೆ TRP ಬರೋದು ನಮಗೆ. ಸೊ ನಾವು ಎಲ್ಲಿವರೆಗೂ ಇದ್ವಿ ಅಲ್ಲಿವರೆಗೂ ನಾವು ಟಾಪಲ್ಲೇ ಇದ್ವಿ. ನಾವು ಬಿದ್ದಿದ್ದಂತ ಇಲ್ಲ, ನಾವು ಏನೋ serial ಬಿದ್ದೋಯ್ತು ಅದಕ್ಕೆ ನಿಲ್ಸಿದ್ರು ಆ ಥರ ಅಲ್ಲ.
ಹೌದು ಹೌದು.
ನಾವು ಎಲ್ಲಿವರೆಗೂ ಇದ್ವಿ ಅಲ್ಲಿವರೆಗೂ ನಮ್ಮನ್ನ ಜನ ನೋಡ್ತಾ ಇದ್ರು. ಯಾಕೆ ನಿಲ್ಸಿದ್ವಿ ಅನ್ನೋದು ಎಷ್ಟೊಂದು ಜನ ಕೇಳಿದ್ರು, ನಾವು ಇನ್ನೂ ನೋಡ್ತಾ ಇದ್ವಿ ಅಂತಲೂ ಎಷ್ಟೊಂದು ಜನ ಹೇಳೋರು. ಸೊ ಅದು ಹಾಗಾಗಿ ಖುಷಿ ಆಗುತ್ತೆ ಆ ಥರ ಒಂದು ಪ್ರಾಜೆಕ್ಟ್ ಮಾಡಿದ್ದು.
ಅಂದ್ರೆ ಈ TRP ವಿಚಾರದಲ್ಲಿ ಒಂದೊಂದ್ಸಲ ವೇರಿಯೇಷನ್ ಆಗುತ್ತೆ. ಯಾವ ತರ ಚರ್ಚೆಗಳಾಗ್ತಿತ್ತು ಟೀಮಲ್ಲಿ ಒಳಗಡೆ?
ಹೌದು, ಏನ್ ಜಾಸ್ತಿ ಚರ್ಚೆಗಳಾಗ್ತಾ ಇರ್ಲಿಲ್ಲ. ನಾನು ಲಕ್ಷ್ಮಿ ಇಬ್ಬರೇ, ಓ TRP ಬಂತು, TRP ಬಂತು, ಎಷ್ಟಾಯ್ತು, ಎಷ್ಟು ಹೋಯ್ತು, ಕಮ್ಮಿ ಆಯ್ತು, ಯಾಕೆ ಕಮ್ಮಿ ಆಯ್ತು, ಏನಾಯ್ತು ಅಂತ ನಾನು ಲಕ್ಷ್ಮಿನೇ ಜಾಸ್ತಿ ತಲೆ ಕೆಡ್ಸ್ಕೊಂಡು ಮಾತಾಡ್ತಾ ಇದ್ವಿ. ಅದ್ ಬಿಟ್ರೆ ಇನ್ನೇನು ಡಿಸ್ಕಷನ್ ಜಾಸ್ತಿ ಆಗ್ತಿರ್ಲಿಲ್ಲ.
ಅಂದ್ರೆ ಟೀಮ್ ವೈಸಿಗೆ ಅವ್ರಿಗೇನು ಹೇಳ್ತಾ ಇರಲ್ಲ ನೀವು?
ಅಂದ್ರೆ ಟೀಮ್ ನಾವು ನಾವು ಮಾತಾಡ್ಕೋತಾ ಇದ್ವಿ ಅಷ್ಟೇನೆ. ಬಟ್ ಅದರಿಂದ ಎಫೆಕ್ಟ್ ಅಂತೂ ಏನೂ ಆಗಿಲ್ಲ. ಯಾಕಂದ್ರೆ ನಮ್ಮ ಕೆಲಸ ನಾವು ಮಾಡಬೇಕು, TRP ಬರುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ. ಹಾಗೆ ಅದು ಚಾನಲ್ ತಲೆನೋವು. TRP ಜಾಸ್ತಿ ಮಾಡೋದು ಹೆಂಗೆ, ಕಮ್ಮಿ ಆದಾಗ ಹೆಂಗೆ ಜಾಸ್ತಿ ಮಾಡೋದು, ಕತೆ ಹೆಂಗೆ ಮಾಡೋದು, ಅದೆಲ್ಲ ಚಾನಲ್ ತಲೆನೋವು. ನಮಗೂ ಅದಕ್ಕೂ ಏನಿಲ್ಲ. ಬಟ್ ನಾವು ಎಕ್ಸೈಟ್ ಆಗ್ತಿದ್ವಿ, ಜಾಸ್ತಿ ಬಂದಾಗ ಖುಷಿ ಸಂಭ್ರಮ ಪಡ್ತಿದ್ವಿ, ಕಮ್ಮಿ ಆದಾಗ ಅಯ್ಯೋ ಕಮ್ಮಿ ಆಗೋಯ್ತಲ್ಲ ಯಾಕೆ ಅಂದ್ಬಿಟ್ಟು ಅಂತ ನಾನು ಲಕ್ಷ್ಮಿನೇ ಜಾಸ್ತಿ ಬೇಜಾರು ಮಾಡ್ಕೋತಾ ಇದ್ದಿದ್ದು, ಖುಷಿ ಆಗ್ತಾ ಇದ್ದಿತ್ತು.
ಈಗ ಮಗನ್ ಮದ್ವೆಗೆ ಹೋಗಿ ಬಂದಿದ್ದೀರಾ ನೆನ್ನೆ, ಏನ್ ಗಿಫ್ಟ್ ಕೊಟ್ರಿ?
ಅವನ್ಗ ಗಿಫ್ಟ್ ನಾನು ದುಡ್ಡೇ ಕೊಟ್ಟಿದ್ದು.
ಅದೇ ಅಂದ್ಕೊಂಡ್ವಿ, ಅದು ಮುಯ್ ಕವರ್ ಕೊಟ್ಟಾಗ ಇದು ಯಾಕೋ ಕಲ್ಚರ್, ಹಿಂದಿನ ಕಲ್ಚರ್ ಬಂತಲ್ವಾ.
ಇಲ್ಲ, ನಾನು ಯೂಶ್ವಲಿ ಎಲ್ರಿಗೂ ಮೂವಿನೇ ಮಾಡೋದು. ಯಾಕಂದರೆ I don't want to waste the money. ಈಗ ಮದ್ವೆಲಿ ಎಷ್ಟು ಖರ್ಚಾಗಿರುತ್ತೆ, ನಾವು ಕೊಡೋ ಒಂದು ಸಣ್ಣ ಸಣ್ಣ ಪ್ರಮಾಣದ ದುಡ್ಡಾದ್ರೂ ಎಲ್ಲೋ ಒಂದು ಕಡೆ ಅದು ಉಪಯೋಗ ಆಗುತ್ತೆ. ನಂದು ಅದೇ ಪಾಲಿಸಿ. ನಾನು ಯಾರಿಗೂ ಏನೂ ಗಿಫ್ಟ್ಸ್ ತೊಗೊಂಡು ಹೋಗಿ ಕೊಡೋದಿಲ್ಲ, ಆಮೇಲಿಂದ ಬುಕ್ಕೆ ತೊಗೊಂಡೋಗಿ ಕೊಡೋದಿಲ್ಲ. ನಾನು ಐರ್ ಮಾಡ್ತೀನಿ ಅಷ್ಟೇ, ಮೂವಿ ಮಾಡಿ ಬರೋದು ನನಗೆ ಅದೇ ಇಷ್ಟ.
ಈಗ serial ಮುಗ್ದಿದೆ, ಯಾವ ತರ ಪಾತ್ರಗಳೇನಾದ್ರೂ ಅವಕಾಶಗಳು ಬರ್ತಿದ್ಯಾ ಬೇರೆ ತರ?
ಬಂದಿದೆ, ಇಲ್ಲ ಅಂತ ನಾನು ಹೇಳಲ್ಲ. ನನ್ನ ಕರೀತಾ ಇದ್ದಾರೆ, ಅದಕ್ಕೆ ನಂಗೆ ತುಂಬ I am very thankful that they are calling me. But ನನಗಿನ್ನೂ ಪಾತ್ರ, ನಾನು ಅಂದ್ಕೊಂಡಿದ್ದ ಪಾತ್ರ ನನಗಿನ್ನೂ ಸಿಕ್ಕಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಾಯೋಣ ಅಂತ ಅಂದ್ಕೊಂಡು ನಾನು ಯಾವುದು ಒಪ್ಕೊಂಡಿಲ್ಲ.
ಯಾವ ತರದ ಪಾತ್ರ ನೀವು ನಿರೀಕ್ಷೆ ಮಾಡ್ತಾ ಇರೋದು?
ನೆಗೆಟಿವ್ ನಾನು ಹೇಳಿದ್ನಲ್ಲ ಆಗ್ಲೇ, I love to do negative roles. Positive role ಬಂದರೂ ಮಾಡ್ತೀನಿ, ಬಟ್ ಆ ಪಾತ್ರಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಇರಬೇಕು, ಆವಾಗಲೇ ನಾನು ಒಪ್ಕೊಳ್ಳೋದು.
ಈಗ ನೆಗೆಟಿವ್ ಪಾತ್ರಗಳೆಲ್ಲನೂ ರಿಚ್ ಆಗಿನೇ ಕಾಣಿಸ್ತಾ ಇದ್ದಾವೆ.
ರಿಚ್ ಆಗೇ ಅಂದ್ರೆ ನೆಗೆಟಿವ್ ಅಂದ್ರೇನೆ ಅವ್ರದ್ದು ಒಂದು ಚಂದ ರೆಡಿ ಆಗೋದು, ಅದಕ್ಕೆ ಜ್ಯುವೆಲ್ಸ್ ಹಾಕೋದು, ಅದಕ್ಕೆ ಅದೆಲ್ಲ ಜಾಸ್ತಿ ಸ್ಪೇಸ್ ಇರೋದು ಅವ್ರಿಗೇನೆ, ನೆಗೆಟಿವ್ ರೋಲ್ ಮಾಡೋರ್ಗೇನೆ ಆ ಥರ ಸ್ಪೇಸ್ ಇರೋದು.